ಅಬ್ದುಲ್ಲಾ ಮತ್ತು ಫಾತಿಮಾ ಅರವತ್ತು ವರ್ಷಗಳ ದಾಂಪತ್ಯ ಜೀವನ. ಆರು ಅಡಿಮಣ್ಣಿನಲ್ಲಿ ಫಾತಿಮಾ ಬಿಟ್ಟುಪಾರೆಯಾದಾಗ ಅವಳೊಂದಿಗೆ ತನ್ನ ಜೀವನದ ಅರ್ಧಭಾಗವೂ ಆತ್ಮವೂ ಹೋಯಿತು ಎಂದು ಅಬ್ದುಲ್ಲಾಗೆ ತೋರುತ್ತಿತ್ತು. ವೃದ್ಧಾಪ್ಯದ ಕೊರಕು ಕಾಲದಲ್ಲಿ ಒಂದು ತಣ್ಣಗುಡೆ ಮರದಂತೆ ಪಕ್ಕದಲ್ಲಿ ನಿಂತವಳು ಇಲ್ಲದೆಯಾದಾಗ ಮನೆಯ ಪ್ರತಿ ಗೋಡೆಗಳಲ್ಲೂ ಅವಳು ಹೋಯಿತು ಎಂಬ ನೋವು ಇದೆ ಎಂದು ಅವನಿಗೆ ಮನಸ್ಸಿಗೆ ಬಂದಿತು. ಅವಳಿಲ್ಲದ ಈ ಮನೆ ಒಂದು ಸ್ಮರಣೆಯ ಶೂನ್ಯತೆಯಲ್ಲಿ ನಿಂತಿತ್ತು. ಮೊದಲ ದಿನಗಳಲ್ಲಿ ಮನೆಯ ಪ್ರತಿ ಮೂಲೆಯಲ್ಲೂ ಫಾತಿಮಾಯ ಓರ್ಮೆಗಳು ತಳ್ಳುಕಟ್ಟಿ ನಿಂತಿವೆ. ಅಡುಗೆಯಲ್ಲಿ ಪಾತ್ರೆಗಳು ಧ್ವನಿಸುವಾಗ ಅದು ಫಾತಿಮಾ ಎಂದು ಒಂದು ನಿಮಿಷ ಅವನು ತಪ್ಪಾಗಿ ಭಾವಿಸಿದನು. ಮುಂದಿನ ಮಣ್ಣಿನಲ್ಲಿ ಸಸ್ಯಗಳನ್ನು ನೀರಬೇಯಿಸುವಾಗ ಅವಳ ಸಾನ್ನಿಧ್ಯವು ಅನುಭವವಾಯಿತು. ಎಲ್ಲವೂ ಒಂದು ನಿರೀಕ್ಷೆಯಂತೆ ಅವನನ್ನು ಹಿಂಬಾಲಿಸಿತು. ಆದರೆ ಎಲ್ಲ ಓರ್ಮೆಗಳಿಗೂ ಒಂದು ಕಾಲಹರಣದ ದಿನವಿದೆ ಎಂದು ಆ ನಿಶ್ಶಬ್ದತೆ ಅವನನ್ನು ಕಲಿಸಿತು. ಅವಳ ಸಾನ್ನಿಧ್ಯವು ನಿಧಾನವಾಗಿ ಒಂದು ಶೂನ್ಯತೆಯಾಗಿ ಬದಲಾಗುವುದನ್ನು ಆರಂಭಿಸಿತು. ನನತುಗಳು ಕಳೆದವು. ಮಕ್ಕಳು ಮತ್ತು ಮುಂಗಳು ಬಂದು ಹೋಗುವಾಗವರ ಮುಖಗಳಲ್ಲಿ ಸಂತೋಷವನ್ನು ನೋಡುವುದು ಅಬ್ದುಲ್ಲಾಗೆ ಆಶ್ವಾಸ ನೀಡಿತು. ಆದರೆ ಅವರು ಹೋಗಿದ್ದ ನಂತರ ಆ ಮನೆ ಮತ್ತೆ ಕತ್ತಲೆಯಾಯಿತು. ಒಂದು ದಿನ ಮುಂಗಳು ಆಲಿಯಾ ಉಮ್ಮುಮ್ಮನನ್ನು ನೆನಪಿಸಿ ಮಾತನಾಡಿದನು. ಉಮ್ಮುಮ್ಮ ಯಾವಾಗಲೂ ಏನಾದರೂ ಮರೆಮಾಚಿಕೊಳ್ಳುವಂತೆ ತೋರುತ್ತಿತ್ತು ಅಲ್ಲವೇ ಉಪ್ಪಾಪ್ಪ? ಅವನ ನಿಷ್ಕಳಂಕ ಪ್ರಶ್ನೆ ಅಬ್ದುಲ್ಲಾವನ್ನು ಚಿಂತಿಸುವಂತೆ ಮಾಡಿತು. ಸತ್ಯವೇ, ಫಾತಿಮಾಳಿಗೆ ಕೆಲವು ಚಿಕ್ಕ ರಹಸ್ಯಗಳಿದ್ದವು. ಅಬ್ದುಲ್ಲಾ ಕೇಳಿದಾಗ ಮಾತ್ರ ಅವಳು ನಗುತ್ತಾ ತಪ್ಪಿಸಿಕೊಳ್ಳುತ್ತಿರುತ್ತಾಳು. ಒಂದು ನಗುವಿನೊಂದಿಗೆ ರಹಸ್ಯಗಳನ್ನು ಮರೆಮಾಚುವ ಸ್ವಭಾವ ಅವಳಿಗೆ ಮಾತ್ರ ತಿಳಿದ ಒಂದು ಲೋಕವಿತ್ತು. ಆಲಿಯಾಯ ಪ್ರಶ್ನೆ ಅಬ್ದುಲ್ಲಾವನ ಮನಸ್ಸಿನಲ್ಲಿ ಒಂದು ಚಿಮ್ಮು ಉಂಟುಮಾಡಿತು. ಫಾತಿಮಾ ಹೋಯಿತು ನಂತರ ತೆರೆಯದ ಅವಳ ಕೋಣೆಗೆ ಅವನು ಏರಿದನು. ಎಲ್ಲವೂ ಹಳೆಯಂತೆ ಶುದ್ಧವಾಗಿ ಇರಿಸಿಬಿಟ್ಟಿರುತ್ತಿತ್ತು. ಕಾಲದ ವಾಸನೆ ಆ ಕೋಣೆಯಲ್ಲಿತ್ತು. ಅವಳು ಯಾವಾಗಲೂ ಕುಳಿತ ಕುರ್ಚಿ, ಅವಳು ಪುಸ್ತಕಗಳನ್ನು ಇರಿಸಿದ್ದ ಚಿಕ್ಕ ಅಲಮಾರಿ, ಅವಳ ನೇತು ಸಾಧನಗಳು ಎಲ್ಲವೂ ಅಲ್ಲಿವೆ. ಎಲ್ಲರಲ್ಲೂ ಫಾತಿಮಾಯ ವಾಸನೆ. ಮರದ ತಳ್ಳಿನಲ್ಲಿ ಕೊತ್ತು ಮಾಡಿದ ಅವಳ ಚಿಕ್ಕ ಪೆಟ್ಟಿಗೆಗಳನ್ನು ಅವನು ನೋಡಿದನು. ಸಾಮಾನ್ಯವಾಗಿ ಅದರಲ್ಲಿ ಅವಳ ಮರ್ಮಗಳು ಮತ್ತು ಆಭರಣಗಳು ಮಾತ್ರ ಇರುತ್ತವೆ. ಒಂದು ನೊಂದ ಭಾವದೊಂದಿಗೆ ಅಬ್ದುಲ್ಲಾ ಪ್ರತಿ ಪೆಟ್ಟಿಗೆಯನ್ನು ತೆರೆದು ನೋಡಿದನು. ಹಠಾತ್ ಮಂಜರಡಿಯಲ್ಲಿ ಹಳೆಯದು ಮತ್ತು ಧೂಳು ಬಡಿದದ್ದು ಒಂದು ಪೆಟ್ಟಿಗೆ ಅವನ ಗಮನಕ್ಕೆ ಬಂದಿತು. ಅದರ ಚಾವಿ ಫಾತಿಮಾಯ ಚಾವಿ ಕೂಟದಲ್ಲಿರಲಿಲ್ಲ. ಅವನು ಹಳೆಯ ಒಂದು ಕತ್ತಿಯನ್ನು ಬಳಸಿ ಅದನ್ನು ಮುರಿದು ತೆರೆದನು. ಒಳಗೆ ಹಳೆಯದು ಮತ್ತು ಕೀರಿ ಹೋಗುತ್ತಿರುವ ಒಂದು ಡೈರಿ ಮತ್ತು ಕೆಲವು ಪತ್ರಗಳು ಇರಿಸಿಬಿಟ್ಟಿವೆ. ಅವನ ಕೈಗಳು ನಡುಗಿದವು. ಒಂದು ಭಯ ಅವನನ್ನು ಹಿಡಿದಿತು. ಇಚ್ಚರ ಕಾಲ ಅವಳು ತನ್ನಿಂದ ಮರೆಮಾಚಿಕೊಂಡದ್ದು ಏನಿರಬಹುದು? ಅವಿಶ್ವಾಸನೀಯ ಒಂದು ಸತ್ಯವು ಆ ಪತ್ರಗಳಲ್ಲಿ ಮರೆಯಾಗಿ ಇದೆ ಎಂದು ಅವನ ಮನಸ್ಸು ಹೇಳಿತು. ಕೈಗಳಲ್ಲಿ ನಿಂತು ನಡುಗುತ್ತಿರುವ ಆ ಪೆಟ್ಟಿಗೆ ಅರವತ್ತು ವರ್ಷಗಳ ದಾಂಪತ್ಯ ಬಂಧದಲ್ಲಿ ತಾನು ತಿಳಿಯದೆ ಹೋಯಿತು ಒಂದು ರಹಸ್ಯದ ಚಾವಿಯಾಗಿರುತ್ತಿತು ಎಂದು ಆಗ ಅವನು ತಿಳಿದುಕೊಂಡಿದ್ದನು.
ಅವನ ಬೆರಳುಗಳು ಆ ಪತ್ರಗಳ ಮೂಲಕ ಓಡಾಡಿದವು. ಅವಳು ತನ್ನ ಸಹೋದರನಾದ ಇಬ್ರಾಹಿಂನೊಂದಿಗೆ ರಹಸ್ಯವಾಗಿ ಸಂಪರ್ಕದಲ್ಲಿದ್ದಳು ಎಂಬುದು ಮೊದಲ ಪತ್ರದ ಉಳ್ಳಡೆ. ನಾಲ್ಪತ್ತು ವರ್ಷಗಳ ಮುಂಚೆ ಕುಟುಂಬ ಸಂಪತ್ತನ್ನು ಕದ್ದಿದ್ದನೆ ಎಂದು ತಪ್ಪಾಗಿ ಭಾವಿಸಿ ಮನೆಯಿಂದ ಹೊರಗಿರಿಸಿದ ಸಹೋದರನನ್ನು ನೆನಪಿಸುವಾಗ ಅಬ್ದುಲ್ಲಾವನ ಮನಸ್ಸಿನಲ್ಲಿ ಕೋಪದ ಕನಲುಗಳು ಜ್ವಲಿಸಿದವು. ಹಠಾತ್ ಆ ಪತ್ರಗಳಿಗೆ ಒಂದು ವಿಶೇಷತೆಯಿದೆ ಎಂದು ಅಬ್ದುಲ್ಲಾ ತಿಳಿದುಕೊಂಡನು. ಅವು ಅವಳು ಇಬ್ರಾಹಿಂಗೆ ಬರೆದ ಪತ್ರಗಳಲ್ಲಿ ಇಬ್ರಾಹಿಂನಿಂದ ಅವಳಿಗೆ ಬಂದ ಪತ್ರಗಳು. ಪ್ರತಿ ಪತ್ರದಲ್ಲೂ ಇಬ್ರಾಹಿಂ ಬರೆದಿರುವುದು ಅಬ್ದುಲ್ಲಾಯ ಪ್ರಶ್ನೆಗಳಿಂದಲೇ ಇದೆ. ನಾನು ಸಂಪತ್ತು ಕದ್ದಿದ್ದೇನೆ ಎಂದು ನನ್ನ ಅಣ್ಣನು ನಂಬುತ್ತಾನೆ. ನನಗೆ ತಪ್ಪು ಮನಸ್ಸಿನ ಅವಸ್ಥವಿದೆ. ಇತ್ತೀಚಿನ ದಿನಗಳಲ್ಲಿ ನನಗೆ ರೋಗ ಹೆಚ್ಚಾಗುತ್ತಿದೆ. ನನ್ನ ಸಹೋದರನು ನನಗೆ ಕ್ಷಮೆ ನೀಡುವನೋ? ಫಾತಿಮಾ ಈ ಪತ್ರಗಳನ್ನು ರಹಸ್ಯವಾಗಿ ಇರಿಸಿದ್ದು ಏಕೆ ಎಂದು ಅಬ್ದುಲ್ಲಾವನ ಮನಸ್ಸು ಕೇಳಿತು. ನಂತರ ಅವಳು ಬರೆದ ಒಂದು ಪತ್ರ ಅವನ ಕಣ್ಣಿಗೆ ಬಂದಿತು. ಪ್ರಿಯ ಇಬ್ರಾಹಿಮೆಟ್ಟನೆ ಅಬ್ದುಲ್ಲಕ್ಕ ತಪ್ಪು ಮನಸ್ಸು ಮಾಡಿದಾಗವನು ನನ್ನ ಅಣ್ಣನನ್ನು ಹುಡುಕಿ ಬರುತ್ತಾನೆ. ರೋಗದಿಂದ ನನ್ನ ಅಣ್ಣ ಕ್ಷೀಣನಾಗಿದ್ದಾನೆ. ನಾನು ನನ್ನ ಕೈಯಲ್ಲಿರುವುದೆಲ್ಲವನ್ನೂ ಅವನಿಗೆ ಕಳುಹಿಸುತ್ತಿದ್ದೇನೆ. ಹಠಾತ್ ಅಬ್ದುಲ್ಲಾವನ ಕೈಗಳು ದುರ್ಬಲವಾದವು. ಅವನು ಕುರ್ಚಿಯಲ್ಲಿ ಕುಳಿತನು. ಅರವತ್ತು ವರ್ಷಗಳು ತಾನು ಪ್ರೀತಿಸಿದ್ದು ಮತ್ತು ನಂಬಿದ್ದ ಭಾರ್ಯೆ ತನ್ನಿಂದ ಒಂದು ರಹಸ್ಯವನ್ನು ಮರೆಮಾಚಿಕೊಂಡಿದ್ದಕ್ಕೆ ಕಾರಣ ತಾನೇ ಎಂದು. ನಾಲ್ಪತ್ತು ವರ್ಷಗಳ ಮುಂಚೆ ಮನೆಯಿಂದ ಹೊರಗಿರಿಸಿದ ಸಹೋದರನು ನಿರಪರಾಧಿಯಾಗಿದ್ದನು ಎಂದು ಅದನ್ನು ತಿಳಿದುಕೊಂಡಿದ್ದರೂ ತಾನು ಒಂದು ಬಾರಿಯೂ ಸತ್ಯವನ್ನು ಹುಡುಕಲು ಪ್ರಯತ್ನಿಸಿರಲಿಲ್ಲ ಎಂದು ಅಬ್ದುಲ್ಲಾ ತಿರುಗಿ ತಿಳಿದುಕೊಂಡನು. ಭಾರ್ಯೆಯ ಪತ್ರಗಳನ್ನು ಓದಿ ಮುಗಿಸಿದಾಗವನ ಮನಸ್ಸಿನಲ್ಲಿ ಇದ್ದದ್ದು ಪ್ರೀತಿ ಮತ್ತು ಪ್ರೀತಿಯಿಲ್ಲದ್ದುಗಳ ನಡುವಿನ ಒಂದು ಯುದ್ಧವಾಗಿತ್ತು. ಫಾತಿಮಾಯ ಪತ್ರಗಳು ಅಬ್ದುಲ್ಲಾವನ ಮನಸ್ಸಿನಲ್ಲಿ ಒಂದು ಕೊಡುಂಬುರುವಿನಂತೆಯಾಗಿವೆ. ಓದಿ ಮುಗಿಸಿದಾಗ ಕುರ್ಚಿಯಲ್ಲಿ ದುರ್ಬಲನಾಗಿ ಕುಳಿತ ಅವನ ಒಳಗೆ ಒಂದು ದೊಡ್ಡ ಶೂನ್ಯತೆ ತುಂಬಿತು. ತಾನು ಜೀವನದಲ್ಲಿ ಮಾಡಿದ ಅತಿದೊಡ್ಡ ತಪ್ಪಿಗೆ ಹಿಂದೆ ತನ್ನ ಪ್ರಿಯ ಭಾರ್ಯೆಯ ನಿಶ್ಶಬ್ದ ಪ್ರೀತಿ ಮತ್ತು ತ್ಯಾಗವೂ ಇದೆ ಎಂಬ ಸತ್ಯ ಅವನನ್ನು ಕೆರಳಿಸಿತು. ನಾಲ್ಪತ್ತು ವರ್ಷಗಳ ಮುಂಚೆ ಒಂದು ನಿಮಿಷದ ಕೋಪದಲ್ಲಿ ತಾನು ಮನೆಯಿಂದ ಹೊರಗಿರಿಸಿದ ಸಹೋದರನು ನಿರಪರಾಧಿಯಾಗಿದ್ದನು. ಅಬ್ದುಲ್ಲಾವನ ಅಂಧಹುನಿ ನಂಬಿಕೆ ಮತ್ತು ದೃಢತೆಯ ನಿರ್ಧಾರವೇ ಇಬ್ರಾಹಿಂನ ಜೀವನವನ್ನು ನಾಶಮಾಡಿದ್ದು. ಫಾತಿಮಾಯ ಪ್ರತಿಪತ್ರದಲ್ಲೂ ಇಬ್ರಾಹಿಂ ಅನುಭವಿಸಿದ ದುಃಖಗಳು, ರೋಗಾವಸ್ಥಾ, ಅಣ್ಣನಿಗೆ ಪ್ರೀತಿ ಎಲ್ಲವೂ ಸ್ಪಷ್ಟವಾಗಿವೆ. ತಾನು ಅಹಂಕಾರದೊಂದಿಗೆ ತಲೆ ಎತ್ತಿ ನಡೆಯುತ್ತಿದ್ದಾಗವಳು ರಹಸ್ಯವಾಗಿ ತನ್ನ ಸಹೋದರನನ್ನು ಸಹಾಯ ಮಾಡುತ್ತಿದ್ದಳು. ಒಂದು ಭಾರ್ಯೆಯಾಗಿ ಮತ್ತು ಒಂದು ಸಹೋದರಿಯಾಗಿ ಅವಳು ಆ ಬಂಧವನ್ನು ಕಟ್ಟಿಹಿಡಿದುಕೊಂಡಳು. ಆದರೆ ತಾನು ಏನು ಮಾಡಿದೆ? ತನ್ನ ಅಭಿಮಾನಕ್ಕಾಗಿ ಮತ್ತು ಕೋಪಕ್ಕಾಗಿ ಅತ್ಯಂತ ಪ್ರೀತಿಯ ಇಬ್ಬರನ್ನು ನೋವು ಮಾಡಿದನು. ರಾತ್ರಿ ಮುಖ್ಯವಾಗಿ ಅಬ್ದುಲ್ಲಾವನ್ನು ನಿದ್ರೆ ಬರಲಿಲ್ಲ. ಮನಸ್ಸು ಕುಟಬೋಧದ ಕನಲಿನಲ್ಲಿ ಕುಳಿತು ಕುಳಿಯಿತು. ಬೆಳಿಗ್ಗೆ ನಮಸ್ಕಾರಕ್ಕೆ ಮುಂಚೆ ಅವನು ಫಾತಿಮಾಯ ಕೋಣೆಗೆ ಮತ್ತೆ ಏರಿದನು. ಪೆಟ್ಟಿಗೆಯಲ್ಲಿ ಅವಳು ಒಂದು ಚಿಕ್ಕ ಬಟ್ಟೆಯ ತುಂಡನ್ನು ಇರಿಸಿ ಬಿಟ್ಟಿರುತ್ತಾಳೆ. ಅದರಲ್ಲಿ ಮನೋಹರವಾದ ಒಂದು ಚಿತ್ರವನ್ನು ಬರೆದಿರುತ್ತಾಳೆ.
ಒಂದು ಮನೆಯ ಚಿತ್ರ, ಅದರ ಕೆಳಗೆ ಅಣ್ಣನ ಸ್ವಪ್ನ ಎಂದು ಫಾತಿಮಾ ಅರಬಿಯಲ್ಲಿ ಬರೆದಿರುತ್ತಾಳೆ. ಅವನು ನೆನಪಿಸಿಕೊಂಡನು, ಅದು ಇಬ್ರಾಹಿಂನ ಸ್ವಪ್ನವಾಗಿತ್ತು. ಒಂದು ದಿನ ಒಂದು ಮನೆಯನ್ನು ಕಟ್ಟಿ ಅಲ್ಲಿ ವಾಸಿಸಬೇಕು ಎಂಬ ಸ್ವಪ್ನ. ಆಗ ಅವನಿಗೆ ಒಂದು ವಿಷಯ ತಿಳಿದುಕೊಂಡನು. ಇಬ್ರಾಹಿಂ ಕದ್ದಿದ್ದೆಂದು ತಾನು ಭಾವಿಸಿದ ಕುಟುಂಬ ಸಂಪತ್ತು ಫಾತಿಮಾ ತನ್ನ ಸಂಪಾದನೆಯಿಂದ ಒಂದು ಮನೆಯನ್ನು ಕಟ್ಟಲು ರಹಸ್ಯವಾಗಿ ಕಳುಹಿಸುತ್ತಿದ್ದಳು. ಹೆಚ್ಚು ಚಿಂತಿಸಲು ಅಬ್ದುಲ್ಲಾವಿಗೆ ಸಮಯವಿರಲಿಲ್ಲ. ಈ ಕ್ಷಣಕ್ಕೆ ತನಗೆ ಒಂದೇ ಒಂದು ಗುರಿಯಿದೆ, ಇಬ್ರಾಹಿಂನು ಹುಡುಕು, ಕ್ಷಮೆ ಕೇಳು, ಅವನ ಕೈಗಳನ್ನು ಹಿಡಿಯು. ಅಬ್ದುಲ್ಲಾ ತಾಮಸಿಸುತ್ತಿರುವ ಹತ್ತಿರದ ಪಟ್ಟಣಕ್ಕೆ ಇಬ್ರಾಹಿಂ ವಾಸ ಬದಲಾಯಿಸಿದ್ದಾನೆ ಎಂದು ಫಾತಿಮಾಯ ಪತ್ರಗಳಿಂದ ಅವನಿಗೆ ತಿಳಿದುಕೊಂಡನು. ಅಲ್ಲಿ ರೋಗಾವಸ್ಥೆಯಲ್ಲಿ ಕಳೆಯುತ್ತಿದ್ದಾನೆ ಎಂದು ಅವಳು ಬರೆದಿರುತ್ತಾಳೆ. ಅಬ್ದುಲ್ಲಾ ತನ್ನ ಮಗನನ್ನು ಕರೆದನು, ವಿಷಯಗಳನ್ನು ಸಂಕ್ಷಿಪ್ತಗೊಳಿಸಿ ಹೇಳಿದನು. ಮಗ ಆಘಾತಗೊಂಡನು, ಆದರೆ ವಿಷಯಗಳನ್ನು ತಿಳಿದುಕೊಂಡನು. ಅಪ್ಪ, ನಾನು ಬರುತ್ತೇನೆ, ಅವನು ಹೇಳಿದನು. ಬೇಡ ಮಗನೇ, ಇದು ನನ್ನ ಪಯಣ, ನನ್ನ ಆತ್ಮದ ಪ್ರಾಯಶ್ಚಿತ್ತದ ಪಯಣ ಎಂದು ಹೇಳಿ ಅಬ್ದುಲ್ಲಾ ಒಂಟನಾಗಿ ಹೊರಟನು. ಹಳೆಯ ರಸ್ತೆಗಳು, ಕಟ್ಟಡಗಳು ಅವನು ನೋಡಿದನು. ಒಂದು ಕಾಲದಲ್ಲಿ ತನ್ನ ಸಹೋದರನ ಸ್ವಪ್ನಗಳು ಇದ್ದ ಭೂಮಿ. ಅಬ್ದುಲ್ಲಾ ಇಬ್ರಾಹಿಂನು ಹುಡುಕಿ ನಡೆದನು. ಕೊನೆಯಲ್ಲಿ ಒಂದು ಒಳಗ್ರಾಮದ ಚಿಕ್ಕ ಮನೆಯಲ್ಲಿ ಅವನು ಇಬ್ರಾಹಿಂನು ಕಂಡುಹಿಡಿದನು. ಮಂಜರದಲ್ಲಿ ಅಸಹಾಯಕನಾಗಿ ಕುಳಿತಿರುವ ಒಂದು ಮನುಷ್ಯ. ಆ ಹಳೆಯ ರೂಪ ಅವನಿಂದ ಬದಲಾಗಿತ್ತು. ದಾವೆಯು ಕೂದಲು ಹಳೆಯಾಗಿ ಮೂಳೆಗಳು ಮಾತ್ರ ಉಳಿದ ಶರೀರ. ಇಬ್ರಾಹಿಂ ಅಬ್ದುಲ್ಲಾವನ್ನು ನೋಡಿದಾಗ ಕಣ್ಣು ತೆರೆದು ನೋಡಿದನು. ಆ ಕಣ್ಣುಗಳಲ್ಲಿ ಅತ್ಯಂತ ಆಶ್ಚರ್ಯ ಮತ್ತು ಸಂತೋಷ ಮತ್ತು ನೋವು ಒಂದೇ ಸಮಯದಲ್ಲಿ ಚಿಮ್ಮಿದವು. ಅಬ್ದುಲ್ಲಾವನ ಕಣ್ಣುಗಳು ತುಂಬಿದವು. ಅವನು ಇಬ್ರಾಹಿಂನ ಕೈಗಳನ್ನು ಹಿಡಿದು ಕರೆಯುತ್ತಾ ಕರೆದನು. ನನ್ನ ಇಬ್ರಾಹಿಂ, ನನ್ನೊಂದಿಗೆ ಕ್ಷಮಿಸು, ನಾನು ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಎಂದು ತಿರುಗಿ ತಿಳಿಯಲು ನನಗೆ ನಾಲ್ಪತ್ತು ವರ್ಷಗಳು ಬೇಕಾಯಿತು. ಇಬ್ರಾಹಿಂ ದುರ್ಬಲ ಧ್ವನಿಯಲ್ಲಿ ನಗುತ್ತಾ, ಅಣ್ಣನು ಬಂದಲೆಯದು ಸಾಕು ನನಗೆ. ಅವರ ಅಂಗೀಕಾರ ನಾಲ್ಪತ್ತು ವರ್ಷಗಳ ನೋವು ಮತ್ತು ಅಕಲ್ಚೆಯನ್ನು ತೊಡೆಯಿತು. ಅವರು ಪರಸ್ಪರ ಕ್ಷಮಿಸಿದರು. ಇಬ್ರಾಹಿಂಗೆ ಈ ಪಯಣದ ಕಾರಣ ಏನು ಎಂದು ತಿಳಿದಿತ್ತು. ಫಾತಿಮಾ ಬಗ್ಗೆ ಅವರು ಮಾತನಾಡಿದರು, ಅವಳು ಮಾಡಿದ ತ್ಯಾಗಗಳ ಬಗ್ಗೆ, ರಹಸ್ಯವಾಗಿ ಅವಳು ಸಹೋದರರನ್ನು ಒಂದುಗೂಡಿಸಲು ಪ್ರಯತ್ನಿಸಿದ್ದ ಬಗ್ಗೆ. ಅಬ್ದುಲ್ಲಾಕ್ಕ, ಫಾತಿಮಾವಂತಹ ಒಂದು ಭಾರ್ಯೆಯನ್ನು ಪಡೆದಿದ್ದು ನಿಮ್ಮ ಭಾಗ್ಯ, ಇಬ್ರಾಹಿಂ ಹೇಳಿದನು. ಅಬ್ದುಲ್ಲಾ ಏನು ಹೇಳಲಾರದೆ ಕುಳಿತಿದ್ದನು. ಈ ಲೋಕವು ತನಗೆ ನೀಡಿದ ಅತಿದೊಡ್ಡ ಸಮ್ಮಾನ ಫಾತಿಮಾ ಎಂದು ಅವನು ತಿರುಗಿ ತಿಳಿದುಕೊಂಡನು. ಇಬ್ಬರು ದಿನಗಳ ನಂತರ ಬೆಳಗ್ಗಿನ ನಮಸ್ಕಾರ ನಂತರ ಇಬ್ರಾಹಿಂ ಅಬ್ದುಲ್ಲಾವನ ಕೈಗಳಲ್ಲಿ ಕುಳಿತು ಶಾಂತವಾಗಿ ಈ ಲೋಕಕ್ಕೆ ವಿಟ್ಟುಪಾರೆಯಾದನು. ಅವನ ಮುಖದಲ್ಲಿ ಸಮಾಧಾನವಿತ್ತು. ಅಬ್ದುಲ್ಲಾವನ ಕಣ್ಣುಗಳು ತುಂಬಿ ಹರಿದವು. ಇಬ್ರಾಹಿಂನ ಅಂತ್ಯಕ್ರಿಯೆ ಮುಗಿದ ನಂತರ ಅಬ್ದುಲ್ಲಾವಿಗೆ ತನ್ನ ಜೀವನದಲ್ಲಿ ಕಳೆದುಕೊಂಡದ್ದು ಒಂದು ಮನುಷ್ಯನಲ್ಲ, ಬದಲಿಗೆ ತಾನು ಇಚ್ಚರ ಕಾಲ ತಿಳಿಯದೆ ಹೋಯಿತು ಪ್ರೀತಿಯ ಮತ್ತು ಕ್ಷಮೆಯ ಒಂದು ಲೋಕವಾಗಿತ್ತು ಎಂಬ ತಿರುಗಿ ತಿಳಿವಳಿಕೆ ಬಂದಿತು. ಇಬ್ರಾಹಿಂನ ಮರಣವು ಒಂದು ಅಂತ್ಯವಲ್ಲದು, ಒಂದು ಹೊಸ ಆರಂಭವಾಗಿತ್ತು. ತನ್ನ ಜೀವನ ವೀಕ್ಷಣೆಯನ್ನು ಬದಲಾಯಿಸುವ ಒಂದು ಆರಂಭ.
ಮನೆಗೆ ಮರಳಿದ ಅಬ್ದುಲ್ಲಾ ನೇರ ಫಾತಿಮಾಯ ಕೋಣೆಗೆ ಹೋದನು. ಆ ಪೆಟ್ಟಿಗೆಯಲ್ಲಿ ಇನ್ನೂ ತಿಳಿಯದ ರಹಸ್ಯಗಳಿವೆ ಎಂದು ಅವನಿಗೆ ತೋರುತ್ತಿತ್ತು. ಡೈರಿ ನೋಟ್ಗಳು ಮತ್ತು ಪತ್ರಗಳನ್ನು ಹುಡುಕಿ ನೋಡುವಾಗವಳು ಬರೆದ ಒಂದು ಚಿಕ್ಕ ಪುಸ್ತಕ ಅವನಿಗೆ ದೊರೆತಿತು. ನನ್ಮೆಯ ವಳಿಗಳು ಎಂದು ಅದರ ಹೆಸರು. ಆ ಪುಸ್ತಕದ ಪ್ರತಿಪುಟದಲ್ಲೂ ಫಾತಿಮಾ ಮಾಡಿದ ನನ್ಮೆಯ ಕಾರ್ಯಗಳ ಬಗ್ಗೆ ನೋಟ್ಗಳಿವೆ. ಅದರ ಮೊದಲ ನೋಟ್ ಒಂದು ಕಾಲದಲ್ಲಿ ಅವಳು ಕೆಲಸ ಮಾಡಿದ್ದ ಮನೆಯಲ್ಲಿ ಒಂದು ಬಡವ ಸ್ತ್ರೀಯ ಬಗ್ಗೆ. ಆ ಸ್ತ್ರೀಯ ಮಗಳ ವಿವಾಹಕ್ಕೆ ಫಾತಿಮಾ ತನ್ನ ಕೈಯಲ್ಲಿರುವ ಸ್ವರ್ಣವನ್ನು ರಹಸ್ಯವಾಗಿ ಮಾರಿಕೊಟ್ಟಿದ್ದಳು. ಅದನ್ನು ತಿಳಿದಿದ್ದರೂ ಅಬ್ದುಲ್ಲಾ ಅಬ್ದುಲ್ಲಾ ಆ ಸ್ತ್ರೀಯನ್ನು ಸಹಾಯ ಮಾಡಲು ಹೋಗಿರಲಿಲ್ಲ. ಅಬ್ದುಲ್ಲಾಕ್ಕ ದಯೆಯ ಮೌಲ್ಯ ತಿಳಿಯಲಿಲ್ಲ ಎಂದು ಅವಳು ಡೈರಿಯಲ್ಲಿ ಬರೆದಿರುತ್ತಾಳೆ. ಅಂತೆಯೇ ಅಬ್ದುಲ್ಲಾವನ ವ್ಯಾಪಾರ ಸ್ಥಾಪನೆಯಲ್ಲಿ ವರ್ಷಗಳಿಂದ ಕೆಲಸ ಮಾಡುತ್ತಿರುವ ಕರೀಂನ ಕುಟುಂಬಕ್ಕೆ ಮನೆಯನ್ನು ಹಾಕಲು ರಹಸ್ಯವಾಗಿ ಆರ್ಥಿಕ ಸಹಾಯ ನೀಡಿದ್ದು ಫಾತಿಮಾ. ಕರೀಂನ ಭಾರ್ಯೆಗೆ ಗಂಭೀರ ರೋಗ ಬಂದಾಗ ಚಿಕಿತ್ಸೆಗೆ ಹಣ ನೀಡಿದ್ದು ಅವಳೇ. ಕರೀಂಗೂ ಇದು ತಿಳಿದಿರಲಿಲ್ಲ. ಅಬ್ದುಲ್ಲಾ ನೆನಪಿಸಿಕೊಂಡನು, ತಾನು ದೊಡ್ಡ ವ್ಯಾಪಾರಿಯೆಂದು ಅಹಂಕಾರದಲ್ಲಿ ಜೀವಿಸುತ್ತಿದ್ದಾಗ ಫಾತಿಮಾ ತನ್ನ ನಿಶ್ಶಬ್ದ ಜೀವನದಲ್ಲಿ ಇತರರನ್ನು ಸಹಾಯ ಮಾಡುತ್ತಿದ್ದಳು. ಅವಳು ಮಾಡಿದ ಅನೇಕ ನನ್ಮೆಗಳು. ಅವಳು ತನ್ನ ಹಳೆಯ ತೈಲು ಮೆಷಿನ್ ಮಾರಿಕೊಂಡ ಹಣವನ್ನು ಬಡವ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀಡಿದ್ದಳು. ತನ್ನ ಪೆನ್ಷನ್ ಹಣದಿಂದ ದಿನಕ್ಕೂ ಬಡವರಿಗೆ ಆಹಾರ ಖರೀದಿಸಿ ನೀಡಿದ್ದಳು. ಸ್ವಂತ ಕಾರು ಇದ್ದರೂ ಬಸ್ನಲ್ಲಿ ಪಯಣ ಮಾಡಿದ್ದಳು. ಆ ಹಣವನ್ನು ಇತರರ ಸಹಾಯಕ್ಕೆ ಬಳಸಿದ್ದಳು. ಈ ನೋಟ್ಗಳನ್ನು ಓದಿದಾಗ ಅಬ್ದುಲ್ಲಾವಿಗೆ ತಾನು ಎಷ್ಟು ಸ್ವಾರ್ಥಿ ಮತ್ತು ಅಹಂಕಾರಿ ಇದ್ದೇನೆ ಎಂದು ತಿಳಿದುಕೊಂಡನು. ತನ್ನ ಜೀವನದಲ್ಲಿ ಸಂಪಾದಿಸಿದ್ದು ಸಂಪೂರ್ಣ ಹಣವಷ್ಟೇ. ಆದರೆ ಫಾತಿಮಾ ಸಂಪಾದಿಸಿದ್ದು ಪ್ರೀತಿ ಮತ್ತು ಮಾನವತ್ವ. ಆ ತಿರುಗಿ ತಿಳಿವಳಿಕೆ ಅವನನ್ನು ಆಳವಾಗಿ ಪ್ರಭಾವಿಸಿತು. ನಂತರ ಅಬ್ದುಲ್ಲಾ ತನ್ನ ಮನೆಯ ಹಿಂಭಾಗದಲ್ಲಿ ಇರುವ ವಿಶಾಲ ಪೂಂತೋಟವನ್ನು ಸಾರ್ವಜನಿಕರಿಗೆ ತೆರೆದುಕೊಟ್ಟನು. ಮೊದಲು ತನ್ನ ಸೌಂದರ್ಯ ಬೋಧಕ್ಕಾಗಿ ಇರಿಸಿದ್ದ ಆ ಪೂಂತೋಟವು ಈಗ ಎಲ್ಲರಿಗೂ ಸಂತೋಷ ನೀಡುವ ಸ್ಥಳವಾಯಿತು. ಹೆಚ್ಚುವರಿಯಾಗಿ ತನ್ನ ಕಟೆಯಲ್ಲಿ ಕೆಲಸ ಮಾಡಿದ್ದ ಕರೀಂ ಮತ್ತು ಕುಟುಂಬವನ್ನು ಕರೆದುಕೊಂಡನು. ಫಾತಿಮಾ ಮಾಡಿದ ಸಹಾಯಗಳ ಬಗ್ಗೆ ಹೇಳಿ ಅವರು ಕರೆಯುತ್ತ ಕರೆದರು. ಅಬ್ದುಲ್ಲಾ ಸ್ವಂತ ಹಣದಿಂದ ಅವರಿಗೆ ಹೊಸ ಮನೆಯನ್ನು ಕಟ್ಟಿಕೊಟ್ಟನು. ಕರೀಂ ಮತ್ತು ಕುಟುಂಬ ಮಾತ್ರವಲ್ಲ, ಅಬ್ದುಲ್ಲಾ ರಹಸ್ಯವಾಗಿ ಸಹಾಯ ಮಾಡಿದ್ದ ಎಲ್ಲರೊಂದಿಗೂ ಸಂಪರ್ಕ ಸಾಧಿಸಿದನು. ಹಾಗೆಯೇ ಫಾತಿಮಾಯ ಕರುಣೆಯ ಮಾರ್ಗವನ್ನು ಅನುಸರಿಸಿ ಅವನು ಇತರರನ್ನು ಸಹಾಯ ಮಾಡಲು ಆರಂಭಿಸಿದನು. ಅದರೊಂದಿಗೆ ಅವನ ಜೀವನಕ್ಕೆ ಹೊಸ ಅರ್ಥ ಬಂದಿತು. ಜೀವನದಲ್ಲಿ ಪ್ರೀತಿಕ್ಷಮೆ ಮಾನವತ್ವವೇ ಅತಿದೊಡ್ಡ ಸಂಪಾದ್ಯ ಎಂದು ಅಬ್ದುಲ್ಲಾ ತಿರುಗಿ ತಿಳಿದುಕೊಂಡನು. ಆ ತಿರುಗಿ ತಿಳಿವಳಿಕೆಯೊಂದಿಗೆ ಅವನು ಫಾತಿಮಾಯ ಕಬರಿನ ಬಳಿ ಹೋದನು. ಫಾತಿಮಾ, ನಿನ್ನ ಪ್ರೀತಿ ಒಂದು ಶಿಕ್ಷಕಿಯಂತೆ ನನ್ನ ಜೀವನವನ್ನು ಬದಲಾಯಿಸಿತು ಎಂದು ಹೇಳಿ ಅವನು ನಿರಕಣ್ಣುಗಳೊಂದಿಗೆ ಅವಳ ಕಲ್ಲಿನಲ್ಲಿ ತಲೆಯನ್ನು ಧರಿಸಿದನು. ಅಬ್ದುಲ್ಲಾವನ ಹಳೆಯ ಜೀವನ ಅಂತ್ಯಗೊಂಡಿತು. ಇನಿ ಅವನ ಜೀವನ ಇತರರಿಗಾಗಿದೆ.
ಫಾತಿಮಾಯ ಕಲ್ಲಿನಿಂದ ಮರಳಿದ ಅಬ್ದುಲ್ಲಾವಿಗೆ ತನ್ನ ಜೀವನ ಒಂದು ನದಿಯಂತೆ ಮಾರ್ಗ ಬದಲಿಸುತ್ತಿರುವಂತೆ ತೋರುತ್ತಿತ್ತು. ನನ್ಮೆಯ ಆ ನೋಟ್ಗಳು ಅವನ ಮನಸ್ಸಿನಲ್ಲಿ ಮಾರ್ಗದರ್ಶಕರಾಗಿ ತುಂಬಿದವು. ಮನೆಗೆ ಬಂದಾಗ ಫಾತಿಮಾ ಹೊಲಿಯಿತ್ತು ಹಳೆಯ ಬಟ್ಟೆಗಳನ್ನು ಅವನು ನೋಡಿದನು. ಪ್ರತಿ ನೂಲಿನಲ್ಲಿ ಅವಳ ಪ್ರೀತಿ, ತ್ಯಾಗ, ನಿಶಬ್ದ ಪ್ರಾರ್ಥನೆಯಿದೆ ಎಂದು ಅವನು ತಿರುಗಿ ತಿಳಿದುಕೊಂಡನು. ಈ ಬಟ್ಟೆಗಳು ಸಹ ಯಾರಾದರೂ ಒಂದು ತಣ್ಣಗುಡಿಯಾಗಲು ಕಾಯುತ್ತಿವೆ ಎಂದು ಅವನಿಗೆ ತೋರುತ್ತಿತ್ತು. ಅಬ್ದುಲ್ಲಾ ತನ್ನ ಮಗನು ಮತ್ತು ಮರುಮಗಳು ಮತ್ತು ಮುಂಗಳರನ್ನು ಕರೆದನು. ತನ್ನ ಜೀವನದಲ್ಲಿ ಸಂಭವಿಸಿದ ಬದಲಾವಣೆಗಳ ಬಗ್ಗೆ ಮತ್ತು ಫಾತಿಮಾಯ ಮಹಾನ್ ರಹಸ್ಯಗಳ ಬಗ್ಗೆ ಅವರೊಂದಿಗೆ ತೆರೆದು ಹೇಳಿದನು. ಅವರು ಆಶ್ಚರ್ಯಗೊಂಡರು, ಅವರ ಕಣ್ಣುಗಳು ತುಂಬಿದವು. ಉಮ್ಮುಮ್ಮ ಬಗ್ಗೆ ನಾವು ಏನೂ ತಿಳಿದಿರಲಿಲ್ಲ, ಮರುಮಗಳು ಹೇಳಿದಳು. ನಾವು ಉಮ್ಮುಮ್ಮ ಸಾಮಾನ್ಯ ಮನೆಮಣ್ಣೆ ಎಂದು ಭಾವಿಸಿದ್ದೆವು. ಅಬ್ದುಲ್ಲಾ ನಗುತ್ತಾ, ಅವಳು ಸಾಮಾನ್ಯ ಮನೆಮಣ್ಣೆಯಲ್ಲವಳು ನನ್ಮೆಯ ಒಂದು ಸಮುದ್ರ ಎಂದನು. ನಂತರ ಅಬ್ದುಲ್ಲಾ ತನ್ನ ವ್ಯಾಪಾರದಲ್ಲಿ ದೊಡ್ಡ ಬದಲಾವಣೆ ತಂದನು. ಮೊದಲು ಲಾಭವನ್ನು ಮಾತ್ರ ಗುರಿಯಾಗಿ ಮಾಡಿದ್ದ ಅವನು ಇನಿ ಸಮಾಜವನ್ನು ಸೇರಿಸಬೇಕು ಎಂದು ನಿರ್ಧರಿಸಿದನು. ತನ್ನ ವ್ಯಾಪಾರ ಸ್ಥಾಪನೆಯಲ್ಲಿ ಬಡವರಿಗೆ ಕಡಿಮೆ ಬೆಲೆಯಲ್ಲಿ ಸಾಮಾನು ನೀಡಲು ವಿಶೇಷ ವಿಭಾಗವನ್ನು ಆರಂಭಿಸಿದನು. ತನ್ನ ಲಾಭದ ಒಂದು ಭಾಗವನ್ನು ಅನಾಥಾಶ್ರಮಗಳಿಗೆ ಮತ್ತು ವೃದ್ಧಾಶ್ರಮಗಳಿಗೆ ನೀಡಿದನು. ಅಬ್ದುಲ್ಲಾವನ ಹಳೆಯ ಸ್ನೇಹಿತರಿಗೆ ಈ ಅಬ್ದುಲ್ಲಾ ನಗುವಿತ್ತು. ಫಾತಿಮಾ ಕಲಿಸಿದ ಒಂದು ಪಾಠ: ಜೀವನದಲ್ಲಿ ಹಣವಲ್ಲ, ಮಾನವತ್ವವೇ ಅತಿದೊಡ್ಡ ಸಂಪತ್ತು. ಅಬ್ದುಲ್ಲಾ ತನ್ನ ಮನೆ ಮುಂದಿನ ಪೂಂತೋಟವನ್ನು ಅಭಿವೃದ್ಧಿಪಡಿಸಿ ಒಂದು ದೊಡ್ಡ ಸಾಮಾಜಿಕ ಕೇಂದ್ರವನ್ನಾಗಿ ಮಾಡಿದನು. ಅಲ್ಲಿ ದಿನಕ್ಕೂ ಸಂಜೆಗಳಲ್ಲಿ ಮಕ್ಕಳಿಗೆ ಪಾಠಗಳನ್ನು ಕಲಿಸುವುದು ಮತ್ತು ವಯೋವೃದ್ಧರಿಗೆ ಒಟ್ಟಿಗೆ ಕೂಲುವ ಸೌಲಭ್ಯಗಳನ್ನು ಒದಗಿಸಿದನು. ಜನರು ಅಲ್ಲಿ ಬಂದು ಕಥೆಗಳನ್ನು ಹೇಳಿದರು, ನಗುತ್ತಿದ್ದರು, ಪರಸ್ಪರ ಸಹಾಯ ಮಾಡಿದರು. ಆ ಪೂಂತೋಟವು ಒಂದು ಹೊಸ ಜೀವನಕ್ಕೆ ಸಾಕ್ಷಿಯಾಯಿತು. ಫಾತಿಮಾಯ ಓರ್ಮೆಗಳು ಆ ಪುಷ್ಪಗಳಲ್ಲಿ ತಗಿನಿಂತವು. ಒಂದು ದಿನ ಅಬ್ದುಲ್ಲಾವನ ಹಳೆಯ ಸ್ನೇಹಿತನೊಬ್ಬ ಒಂದು ದೊಡ್ಡ ಮನೆಯ ಚಿತ್ರದೊಂದಿಗೆ ಬಂದನು. ಅದು ವರ್ಷಗಳ ಮುಂಚೆ ಇಬ್ರಾಹಿಂ ತನ್ನ ಪತ್ರಗಳಲ್ಲಿ ಬರೆದ ಮನೆಯಾಗಿತ್ತು. ತನ್ನ ಸ್ವಪ್ನಗೃಹ ಅಬ್ದುಲ್ಲಾ ಆಶ್ಚರ್ಯದೊಂದಿಗೆ ನೋಡಿದನು. ಆ ಮನೆ ಯಾರದು ಎಂದು ಅವನು ಕೇಳಿದನು. ಇಬ್ರಾಹಿಂನದು, ಅವನ ಮಗನು ಅದನ್ನು ಪೂರ್ಣಗೊಳಿಸಿದನು, ಸ್ನೇಹಿತನು ಹೇಳಿದನು. ಅಬ್ದುಲ್ಲಾವನ ಕಣ್ಣುಗಳು ತುಂಬಿದವು. ತನ್ನ ಸಹೋದರನ ಸ್ವಪ್ನವನ್ನು ಪೂರ್ಣಗೊಳಿಸಲು ಫಾತಿಮಾ ಸಹಾಯ ಮಾಡಿದ್ದಳು ಎಂದು ಅವನಿಗೆ ತಿಳಿದುಕೊಂಡನು. ಅಬ್ದುಲ್ಲಾ ಆ ಮನೆಯ ಕಡೆಗೆ ಹೋದನು. ಇಬ್ರಾಹಿಂನ ಮಗ ಅಶ್ರಫ್ ಅವನನ್ನು ಸ್ವಾಗತಿಸಿದನು. ಅವರು ಹಳೆಯ ವಿಷಯಗಳ ಬಗ್ಗೆ ಮಾತನಾಡಿದರು. ಹಳೆಯ ನೋವುಗಳು ಮತ್ತು ಓರ್ಮೆಗಳನ್ನು ಹಂಚಿಕೊಂಡರು. ಅಶ್ರಫ್ ಹೇಳಿದನು, ನನ್ನ ಅಪ್ಪನಿಗೆ ಅನೇಕ ಸ್ವಪ್ನಗಳಿದ್ದವು, ಅದರಲ್ಲಿ ಒಂದು ಈ ಮನೆ. ಅಮ್ಮನ ಸಹಾಯದೊಂದಿಗೆ ಇದನ್ನು ಪೂರ್ಣಗೊಳಿಸಿದೆವು. ಅಬ್ದುಲ್ಲಾ ಏನೂ ಮಾತನಾಡದೆ ನಿಂತನು. ಫಾತಿಮಾಯ ನಿಶ್ಶಬ್ದ ಪ್ರೀತಿ ಅಲ್ಲಿಯೂ ಒಂದು ತಣ್ಣಗುಡಿಯಾಗಿ ಇದೆ. ಅಶ್ರಫ್, ನನಗೆ ಒಂದು ಸಹಾಯ ಮಾಡು, ಅಬ್ದುಲ್ಲಾ ಹೇಳಿದನು. ನನ್ನ ಈ ಮನೆ ನಿನಗೆ ನಾನು ಕೊಡುತ್ತೇನೆ. ಅಶ್ರಫ್ ಆಘಾತಗೊಂಡನು. ಅದು ಬೇಡ ಅಬ್ದುಲ್ಲಾಕ್ಕ, ಅವನು ಹೇಳಿದನು. ನಾನು ನನ್ನ ಅಪ್ಪನನ್ನು ಹುಡುಕಿದ್ದು ಅವನ ಸ್ವಪ್ನವನ್ನು ಪೂರ್ಣಗೊಳಿಸಲು ಅಲ್ಲ, ನನ್ನ ತಪ್ಪು ತಿಳಿದುಕೊಂಡಿದ್ದಕ್ಕೆ. ನನ್ನ ತಪ್ಪು ಸರಿಪಡಿಸುವ ಏಕೈಕ ಮಾರ್ಗ ನನ್ನ ಜೀವನವನ್ನು ಇತರರಿಗಾಗಿ ಜೀವಿಸುವುದು.
ಅಬ್ದುಲ್ಲಾ ತನ್ನ ಜೀವನದಲ್ಲಿ ಮಾಡಿದ ಎಲ್ಲ ತಪ್ಪುಗಳಿಗೂ ಫಾತಿಮಾಯ ಓರ್ಮೆಗಳು ಕ್ಷಮೆ ನೀಡಿವೆ ಎಂದು ತಿಳಿದಾಗವನಿಗೆ ಶಾಂತಿ ಅನುಭವವಾಯಿತು. ಅಬ್ದುಲ್ಲಾವನ ಜೀವನದ ಪ್ರತಿ ಬೆಳಿಗ್ಗೆ ಈಗ ಹೊಸ ಅರ್ಥದೊಂದಿಗೆ ಎಚ್ಚರಗೊಳ್ಳುತ್ತಿದೆ. ಮೊದಲು ತನ್ನ ವ್ಯಾಪಾರ ಸಾಮ್ರಾಜ್ಯದ ಬೆಳವಣಿಗೆಯ ಮಾತ್ರ ಗುರಿಯಾಗಿತ್ತು. ಆದರೆ ಈಗ ಪ್ರತಿದಿನವೂ ಒಂದು ಹೊಸ ನನ್ಮೆಯ ಬೀಜವನ್ನು ಬಿತ್ತುವ ಅವಕಾಶವಾಗಿ ಅವನು ನೋಡಿದನು. ಫಾತಿಮಾಯ ಡೈರಿ ನೋಟ್ಗಳ ಪ್ರತಿ ಪುಟವೂ ಅವನ ಮಾರ್ಗದರ್ಶಕವಾಗಿ. ಆ ನೋಟ್ಗಳಲ್ಲಿ ಅವಳು ಸ್ವಪ್ನ ಕಂಡಿದ್ದ ಒಂದು ದೊಡ್ಡ ಯೋಜನೆಯ ಬಗ್ಗೆ ಅಬ್ದುಲ್ಲಾ ಕಂಡುಹಿಡಿದನು. ಸ್ವಂತ ಕಾಲಿನಲ್ಲಿ ನಿಲ್ಲಲು ಬಯಸುವಾದರೆ ಆರ್ಥಿಕವಾಗಿ ಹಿಂದೆ ನಿಂತಿರುವ ಮಹಿಳೆಯರಿಗೆ ಒಂದು ಚಿಕ್ಕ ಉದ್ಯೋಗ ತರಬೇತಿ ಕೇಂದ್ರವನ್ನು ಆರಂಭಿಸುವುದು ಎಂಬುದು ಫಾತಿಮಾಯ ಸ್ವಪ್ನ. ಈ ಸ್ವಪ್ನವನ್ನು ಪೂರ್ಣಗೊಳಿಸಲು ಅಬ್ದುಲ್ಲಾ ನಿರ್ಧರಿಸಿದನು. ತನ್ನ ವ್ಯಾಪಾರ ಸ್ಥಾಪನೆಯ ಸಮೀಪದಲ್ಲಿ ಒಂದು ಖಾಲಿ ಕಟ್ಟಡವನ್ನು ಅದಕ್ಕೆ ಆಯ್ಕೆ ಮಾಡಿದನು. ಅಲ್ಲಿ ತೊಡೆಯುವುದು, ಕೈಕೆಲಸ, ಕಂಪ್ಯೂಟರ್ ತರಬೇತಿ ಎಲ್ಲವನ್ನೂ ನೀಡುವ ಸೌಲಭ್ಯಗಳನ್ನು ಒದಗಿಸಿದನು. ಇದರ ಬಗ್ಗೆ ತಿಳಿದಾಗ ಫಾತಿಮಾವನ್ನು ತಿಳಿದಿರುವ ಅನೇಕ ಮಹಿಳೆಯರು ಈ ಯೋಜನೆಯಲ್ಲಿ ಭಾಗಿಯಾಗಲು ಮುಂದಾಯಿತು. ಅವರಿಗೆ ಫಾತಿಮಾ ಬಗ್ಗೆ ಓರ್ಮೆಗಳನ್ನು ಹಂಚಿಕೊಳ್ಳುವ ಅವಕಾಶವಿತ್ತು. ಒಂದು ದಿನ ಒಂದು ಯುವತಿ ಅಬ್ದುಲ್ಲಾವನ್ನು ಕಾಣಲು ಬಂದಳು. ಅವಳ ಹೆಸರು ಆಯಿಷಾ. ಅವಳು ಹೇಳಿದಳು, ನನ್ನ ಅಪ್ಪನಿಗೆ ಗಂಭೀರ ರೋಗ ಬಂದಾಗ ಉಮ್ಮುಮ್ಮ ರಹಸ್ಯವಾಗಿ ಸಹಾಯ ಮಾಡಿದ್ದಳು. ಉಮ್ಮುಮ್ಮನೇ ನನ್ನನ್ನು ಕಲಿಸಿದ್ದಳು. ಅಬ್ದುಲ್ಲಾವನ ಕಣ್ಣುಗಳು ತುಂಬಿದವು. ಫಾತಿಮಾಯ ಕರುಣೆಯ ಮಾರ್ಗ ಎಷ್ಟು ದೂರಕ್ಕೆ ವ್ಯಾಪಿಸಿರುವುದು ಎಂದು ಅವನು ಮತ್ತೆ ತಿರುಗಿ ತಿಳಿದುಕೊಂಡನು. ಈ ಹೊಸ ಜೀವನದಲ್ಲಿ ಅಬ್ದುಲ್ಲಾ ತನ್ನ ಹಳೆಯ ಅಹಂಕಾರವನ್ನು ಎಲ್ಲವನ್ನೂ ತ್ಯಜಿಸಿದನು. ಅವನು ಸಮಾಜದ ಭಾಗವಾಗಿ ಜೀವಿಸಿದನು. ಸಂಜೆಗಳಲ್ಲಿ ಪೂಂತೋಟದಲ್ಲಿ ಮಕ್ಕಳೊಂದಿಗೆ ಸಮಯ ಕಳೆದನು. ಅವರಿಗೆ ಕಥೆಗಳನ್ನು ಹೇಳಿದನು, ಅವರ ಆಟಗಳಲ್ಲಿ ಭಾಗವಹಿಸಿದನು. ಆ ಮಕ್ಕಳಿಗೆ ಅವನು ಅವರ ಉಪ್ಪುಪ್ಪನಂತೆಯಾಗಿತ್ತು. ಒಂದು ದಿನ ಅಬ್ದುಲ್ಲಾವನ ಮಗನು ಬಂದು ಹೇಳಿದನು, ಅಪ್ಪಾ ಅಪ್ಪ ಮತ್ತು ಉಮ್ಮುಮ್ಮ ನಾವುಗಳಿಗಾಗಿ ಬಹಳ ಮಾಡಿದರು. ನಾವು ಈ ಸಮಾಜಕ್ಕಾಗಿ ಏನಾದರೂ ಮಾಡಬೇಕು ಎಂದು ಬಯಸುತ್ತೇವೆ. ಆ ಮಾತುಗಳು ಅಬ್ದುಲ್ಲಾವನ ಹೃದಯವನ್ನು ಸಂತೋಷದಿಂದ ತುಂಬಿದವು. ತನ್ನ ಕುಟುಂಬದಲ್ಲಿ ನನ್ಮೆಯ ಹೊಸ ಸೂರ್ಯೋದಯವಿದೆ. ಅಬ್ದುಲ್ಲಾ ನಂತರ ಕಂಡದ್ದು ಬೇರೆ. ವರ್ಷಗಳ ಮುಂಚೆ ತನ್ನ ಸಹೋದರನ ವಿರುದ್ಧ ಸುಳ್ಳು ಸಾಕ್ಷಿ ಹೇಳಿದ ಮನುಷ್ಯನು ಅವನನ್ನು ಕಾಣಲು ಬಂದನು. ಅವನಿಗೆ ಅಬ್ದುಲ್ಲಾವಿಗೆ ಕ್ಷಮೆ ಕೇಳಲು ಬೇಕಿತ್ತು. ಅಬ್ದುಲ್ಲಾ ನಗುವಿತ್ತು ಅವನನ್ನು ಸ್ವಾಗತಿಸಿದನು. ನಿಮಗೆ ಕ್ಷಮೆ ನೀಡಲು ನಾನು ಯೋಗ್ಯನಲ್ಲಾದರೆ ಅಲ್ಲಾ ನಿಮ್ಮನ್ನು ಆಶೀರ್ವದಿಸಲಿ, ಅಬ್ದುಲ್ಲಾ ಹೇಳಿದನು. ಆ ಮಾತುಗಳು ಅವನ ಹೃದಯಕ್ಕೆ ಆಶ್ವಾಸ ನೀಡಿದವು. ಇಬ್ರಾಹಿಂನ ಮನೆಯನ್ನು ಅಶ್ರಫ್ ಸ್ವೀಕರಿಸಲಿಲ್ಲ. ಆದರೆ ಅಬ್ದುಲ್ಲಾವನ ನಿರ್ಬಂಧದಿಂದ ಅವನು ಆ ಮನೆಯನ್ನು ಅನಾಥಾಲಯವನ್ನಾಗಿ ಮಾಡಲು ಒಪ್ಪಿದನು. ಅಬ್ದುಲ್ಲಾವನ ಸಹಾಯದೊಂದಿಗೆ ಆ ಮನೆ ಬಡವ ಮಕ್ಕಳಿಗೆ ಒಂದು ಆಶ್ರಯ ಕೇಂದ್ರವಾಯಿತು. ಅಬ್ದುಲ್ಲಾವನ ಜೀವನ ಒಂದು ನದಿಯಂತೆ ಶಾಂತವಾಗಿ ಹರಿಯಿತು. ಕೊನೆಯಲ್ಲಿ ತನ್ನ ಪ್ರಿಯ ಫಾತಿಮಾವಂತೆಯೇ ಪ್ರೀತಿ, ಕ್ಷಮೆ, ಮಾನವತ್ವವೇ ಜೀವನದಲ್ಲಿ ಅತಿದೊಡ್ಡ ಸಂಪಾದ್ಯ ಎಂದು ಅವನು ಲೋಕಕ್ಕೆ ತೋರಿಸಿಕೊಟ್ಟನು. ಅವನ ಜೀವನ ಇತರರಿಗೆ ಒಂದು ಪಾಠವಾಯಿತು. ಫಾತಿಮಾಯ ಓರ್ಮೆಗಳು ಒಂದು ನದಿಯಂತೆ ಹರಿದು ಇತರರ ಜೀವನದಲ್ಲಿ ನನ್ಮೆಯ ಒಂದು ಸಮುದ್ರವನ್ನು ಸೃಷ್ಟಿಸಿತು.